ಮಗು, ನಿನ್ನ ಜೀವನದಲ್ಲಿ ನೀನು ಮೊದಲು ಒಳ್ಳೆಯದನ್ನ ಸ್ವೀಕಾರ ಮಾಡುವುದನ್ನ ಕಲಿ ಕಂದ. ನನ್ನ ದೃಷ್ಟಿ ಸದಾ ನಿನ್ನ ಮೇಲೆ ಇದೆ. ನೀನು ಕೆಲವು ಪರಿಸ್ಥಿತಿಗಳಲ್ಲಿ ಈ ನನ್ನ ಭರವಸೆಯ ಮಾತನ್ನ ತಳ್ಳಿ ಹಾಕಿದರೂ ಕೂಡ ನೀನು ಮಾಡುತ್ತಿರುವ ಶುದ್ಧ ಪ್ರಾರ್ಥನೆಗೆ ಫಲ ಸಿಗುವುದು ಖಂಡಿತ. ಜೀವನದಲ್ಲಿ ನಡೆಯುವ ಘಟನೆಯೇ ಆಗಲಿ, ಈ ಪ್ರಕೃತಿಯಲ್ಲಿ ನಡೆಯುವ ಘಟನೆಯೇ ಆಗಲಿ, ಸುಮ್ಮನೆ ನಡೆಯುವುದಿಲ್ಲ. ನನ್ನ ಸಂಯೋಗದಿಂದಲೇ ನಡೆಯುತ್ತವೆ. ನನ್ನ ಅನುಮತಿ ಇಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ಹಾಗೆಯೇ ನಾನು ನಿನ್ನನ್ನ ಆಶೀರ್ವದಿಸುತ್ತಿದ್ದೇನೆ, ಇದೂ ಕೂಡ ಸತ್ಯ. ನಾನು ನಿನ್ನ ಬಳಿಯೇ ಇರುವೆ, ಇದೂ ಕೂಡ ಸತ್ಯ. ನಿನ್ನ ಪ್ರತಿ ಚಲನವಲನವನ್ನ ನಾನು ಅನುಕ್ಷಣವೂ ಗಮನಿಸುತ್ತಿರುವೆ. ಎಲ್ಲ ಸಮಯದಲ್ಲೂ ನಿನಗೆ ಮಾರ್ಗದರ್ಶನವನ್ನೂ ಮಾಡುತ್ತಿರುವೆ, ಸಹಾಯವನ್ನೂ ಮಾಡುತ್ತಿರುವೆ. ನಿನ್ನ ಎಲ್ಲ ದುಃಖಗಳನ್ನ ಸಂತೋಷವಾಗಿ ಬದಲಿಸಲೆಂದೇ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ಜೀವನದಲ್ಲಿ ಬಹಳ ಬೇಗನೆ ಒಂದು ಒಳ್ಳೆಯ ಸಮಯದ ಅನುಭವ ಪಡೆಯುವೆ. ಇದರಿಂದ ಸಫಲತೆಯ ಜೊತೆಗೆ ಸಂತೋಷ ತರುವುದು. ನಿನ್ನ ಈಗಿನ ಕೆಟ್ಟ ಪರಿಸ್ಥಿತಿಗಳು ಅತ್ಯಂತ ಶೀಘ್ರವೇ ಸುಧಾರಿಸುತ್ತವೆ. ನಿನ್ನ ಜೀವನ ಕತ್ತಲೆಯಿಂದ ಬೆಳಕಿನ ಕಡೆಗೆ ಸಾಗುತ್ತದೆ ಮಗು. ನೀನೇನಾದರೂ ನಿನ್ನ ಜೀವನ ಬದಲಿಸುವ ವ್ಯಕ್ತಿಯನ್ನ ಹುಡುಕುತ್ತಿರುವೆ ಎಂದಾದರೆ ಮೊದಲು ನಿನ್ನನ್ನ ಒಮ್ಮೆ ಕನ್ನಡಿಯಲ್ಲಿ ನೀನೇ ನೋಡಿಕೋ. ಸ್ವಯಂ ನಿನಗಿಂತ ಹೆಚ್ಚಾಗಿ ನಿನ್ನನ್ನ ತಿಳಿದವರಿಲ್ಲ. ಹಾಗೆ ನಿನ್ನ ಬಗ್ಗೆಯೇ ನಿನಗೆ ಭರವಸೆ, ಪ್ರೀತಿ, ವಿಶ್ವಾಸವಿರಲಿ. ನಿನ್ನ ಬಗ್ಗೆಯೇ ನಿನಗೆ ಗೌರವವಿರಲಿ, ಆದರವಿರಲಿ. ಏಕೆಂದರೆ ಏಕೆಂದರೆ ಇಲ್ಲಿ ಕೇವಲ ಪ್ರತಿ ಹಂತದಲ್ಲೂ ತಪ್ಪು ಹುಡುಕುವ ಜನರೇ ಇದ್ದಾರೆ ಕಂದ. ಕೋಪ ಎನ್ನುವುದು ಬಿಸಿ ಕೆಂಡದಂತೆ, ಅದನ್ನು ನೀನು ಯಾವುದರ ಮೇಲೆ ಹಾಕಿದರೂ ಅದು ಸುಟ್ಟು ಹೋಗುತ್ತದೆ. ಹಾಗೆಯೇ ಕೋಪ ನಿನ್ನೊಳಗಿದ್ದರೂ ಕೂಡ ಅತಿಯಾಗಿ ನಿನ್ನನ್ನೇ ಮೊದಲು ಸುಡುತ್ತದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ ಮಗು. ಬಹಳ ಕಷ್ಟವೇನಿಲ್ಲ ಜೀವನದ ಸತ್ಯ ತಿಳಿಯುವುದು. ಯಾರನ್ನ ಇಲ್ಲಿ ಯೋಗ್ಯತೆಯ ಮೇಲೆ ಅಳೆಯಲಾಗುತ್ತದೆಯೋ ಆ ತಕ್ಕಡಿಯ ಮೇಲೆ ಅಳೆದವನು ಒಮ್ಮೆ ಕುಳಿತರೆ ತಿಳಿಯುತ್ತದೆ. ನಾನು ಕುಳಿತುಕೊಳ್ಳುವಂತೆ ಮಾಡಿಯೇ ಮಾಡುತ್ತೇನೆ. ಇದೇ ನನ್ನ ಪರೀಕ್ಷೆಗಳಾಗಿವೆ. ಇದೇ ನಾನು ಪ್ರತಿಯೊಂದು ಹಂತದಲ್ಲೂ ನನ್ನ ಮಕ್ಕಳನ್ನ ಗಮನಿಸುತ್ತಿರುವ ಪರಿಯಾಗಿದೆ ಕಂದ. ಹಾಗಾಗಿಯೇ ಸಮಯ ಸಮಯಕ್ಕೆ ನಿನ್ನ ಜೀವನ ನಿನ್ನ ಕರ್ಮಗಳಿಗನುಸಾರವಾಗಿ ಬದಲಾಗುತ್ತಿರುವುದು. ಈ ವಾಸ್ತವ ಸತ್ಯ ಅರಿತರೆ ಬದುಕಿನ ಅರ್ಥ ಸರಿಯಾಗಿ ತಿಳಿಯುತ್ತದೆ ನಿನಗೆ. ಜವಾಬ್ದಾರಿಗಳು ನಿನ್ನನ್ನ ನಿನ್ನ ವಯಸ್ಸಿಗಿಂತ ಹೆಚ್ಚಾಗಿಯೇ ದೊಡ್ಡವನನ್ನಾಗಿಸಿ ಬಿಡುತ್ತವೆ ಕೆಲವೊಮ್ಮೆ. ಸಮಯ ಅದುವೇ ಆಗಿದೆ. ನೀನು ಹೆಚ್ಚು ಏನನ್ನ ಇಷ್ಟಪಡುತ್ತೀಯೋ ಒಂದೊಂದು ಸಾರಿ ಅದನ್ನೇ ತಪ್ಪು ಕಾರ್ಯಗಳಿಗೆ ಬಳಸಿಕೊಂಡು ಬಿಡುತ್ತೀಯ. ತ್ಯಾಗದ ಹೊರತು ಏನನ್ನೂ ಪಡೆಯಲು ಸಾಧ್ಯವಿಲ್ಲ ಕಂದ. ಒಂದು ಉಸಿರು ತೆಗೆದುಕೊಳ್ಳುವ ಮೊದಲು ನೀನು ಒಂದು ಉಸಿರನ್ನ ಹೊರ ಹಾಕಲೇಬೇಕಾಗುತ್ತದೆ. ನಂತರವೇ ನೀನು ಇನ್ನೊಂದು ಉಸಿರು ತೆಗೆದುಕೊಳ್ಳಲು ಸಾಧ್ಯ. ಹಾಗೆಯೇ ಈ ಜೀವನ ವಾತಾವರಣದ ಏರುಪೇರಿನಿಂದ, ಋತುಗಳ ಬದಲಾವಣೆಯಿಂದಾಗಲಿ ಸಮಯಕ್ಕನುಸಾರವಾಗಿ ಮರದಿಂದ ಎಲೆಗಳು ಉದುರುತ್ತವೆ. ಅದೇ ಇನ್ನೊಬ್ಬರ ದೃಷ್ಟಿಯಲ್ಲಿ ಮನುಷ್ಯ ಕೆಳಗಿಳಿಯಲು ಯಾವ ಕಾಲ, ಋತು, ವಯಸ್ಸು, ಸಮಯ ಎಂಬುದೇನಿಲ್ಲ. ಯಾರಿಗೆ ತನ್ನ ತಪ್ಪಿನ ಅರಿವಾಗುವುದಿಲ್ಲವೋ ಅಂತಹ ಜನರಿಂದ ಕೊಂಚ ದೂರವೇ ಉಳಿದು ಬಿಡು. ಇದೇ ನಿನ್ನ ನೆಮ್ಮದಿಯ ಬದುಕಿಗೆ ಕಾರಣವಾಗುತ್ತದೆ. ನಿನ್ನ ಜೀವನದಲ್ಲಿ ಅತ್ಯಂತ ಒಳ್ಳೆಯ ಪಾಠವೆಂದರೆ ನೀನು ಹೇಗೆ ಶಾಂತವಾಗಿರಬೇಕು, ಹಾಗೆ ನಿನ್ನ ಕನಸುಗಳನ್ನ ಹೇಗೆ ಸಾಕಾರಗೊಳಿಸಿಕೊಳ್ಳಬೇಕು ಎನ್ನುವ ಆತ್ಮವಿಶ್ವಾಸವಿಡುತ್ತೀಯೋ ಆಗ ನೀನು ಕಂಡ ಎಲ್ಲ ಕನಸುಗಳು ನನಸಾಗುತ್ತವೆ. ಅದೇ ಸಮಸ್ಯೆಗಳನ್ನ ನೋಡಿ ನನ್ನಿಂದ ಎದುರಿಸಲಾಗದು ಎಂದು ಸೋಲೊಪ್ಪಿಕೊಳ್ಳಬೇಡ. ಯಾರಿಗೆ ತಿಳಿದಿದೆ, ಆ ಸೋಲಿನಲ್ಲೇ, ಆ ಸಮಸ್ಯೆಯಲ್ಲೇ ನಿನ್ನ ಅತಿ ದೊಡ್ಡ ಗೆಲುವಿನ ಶುರುವಿರಬಹುದಲ್ಲವೇ ಮಗು? ಮಗು, ಕಷ್ಟ ಸಮಸ್ಯೆಗಳು ದೊಡ್ಡದಾಗಿವೆ ಎಂದರೆ ಛಲದಿಂದ ಧೈರ್ಯದಿಂದ ಎದುರಿಸು. ಅದಕ್ಕೆ ಪ್ರತಿಫಲವೆಂಬಂತೆ ಸಫಲತೆಯೂ ಕೂಡ ದೊಡ್ಡದಾಗಿಯೇ ಸಿಗುತ್ತದೆ. ನಿನ್ನೊಳಗೆ ಭಯದ ಅಳುಕಿದ್ದರೆ ಭಯವೇ ಹೊರಬರುತ್ತದೆ. ನಿನ್ನೊಳಗೆ ಸಿಟ್ಟು, ಹಾಗೆ ಕೆಟ್ಟ ವಿಚಾರಗಳ ಮತ್ಸರವಿದ್ದರೆ ಅದುವೇ ಹೊರಬರುತ್ತದೆ. ಅದೇ ಶುದ್ಧವಾದ ಭಕ್ತಿಯ ಪ್ರಾರ್ಥನೆ ಇದ್ದರೆ, ನಿಷ್ಕಲ್ಮಶ ಭಾವದ ಮುಗ್ಧತೆ ಇದ್ದರೆ ಅದುವೇ ನಿನ್ನಿಂದ ಹೊರಬರುತ್ತದೆ. ಹಾಗಾಗಿ ಬೇರೆಯವರನ್ನ ಎಂದಿಗೂ ನೀನು ದೂಷಿಸಬೇಡ. ನಿನ್ನೊಳಗೆ ಏನಿದೆಯೋ ಅದೇ ಹೊರಬರುತ್ತದೆ ಎಂಬ ವಾಸ್ತವ ಸತ್ಯವನ್ನ ಎಂದಿಗೂ ಮರೆಯಬೇಡ. ಕನಸು, ಆಸೆ ಮತ್ತು ಆಕಾಂಕ್ಷೆಗಳು, ವಿಶ್ವಾಸ, ನಂಬಿಕೆ, ಭರವಸೆಗಳು ಎಂದಿಗೂ ತಪ್ಪಾಗಲು ಸಾಧ್ಯವಿಲ್ಲ ಕಂದ. ಆದರೆ ಇವು ನಿನ್ನ ಮೇಲೆಯೇ ನಿರ್ಧಾರಿತವಾಗಿವೆ. ಯಾವುದರ ಮೇಲೆ ನೀನು ಎಷ್ಟು ಅವಲಂಬಿತ ಎನ್ನುವುದರ ಮೇಲೆಯೇ ನಿರ್ಧಾರವಾಗಿರುತ್ತವೆ. ಅದು ವ್ಯಕ್ತಿಯೇ ಆಗಿರಲಿ, ಇಲ್ಲವೇ ವಸ್ತುವೇ ಆಗಿರಲಿ. ಮಗು, ವಿಚಾರದೊಳಗಿರುವ ಒಳ್ಳೆಯ ಸೌಂದರ್ಯವನ್ನ ಎಲ್ಲಿಂದಲಾದರೂ ಹೇಗಾದರೂ ಕದ್ದು ತೆಗೆದುಕೋ, ಬೇಡವೆನ್ನಲಾರೆ. ಅದು ಪ್ರಕೃತಿಯಿಂದಲೇ ಆಗಲಿ, ಸೃಷ್ಟಿಯಿಂದಲೇ ಆಗಲಿ, ಗ್ರಂಥಗಳಿಂದಲೇ ಆಗಲಿ, ಒಳ್ಳೆಯ ಸಜ್ಜನರ ಗುಣ ಸ್ವಭಾವಗಳಿಂದಲೇ ಆಗಲಿ. ಏಕೆ ಈ ಮಾತನ್ನ ಹೇಳುತ್ತಿರುವೆ ಎಂದರೆ, ವಯಸ್ಸಿಗೆ ತಕ್ಕ ಹಾಗೆ ನಿನ್ನ ಸೌಂದರ್ಯವೂ ಕೂಡ ಇಂದಲ್ಲ ನಾಳೆ ಅಳಿಯಬಹುದು. ಆದರೆ ವಿಚಾರದೊಳಗಿನ ಜ್ಞಾನದ ಸೌಂದರ್ಯ ಸದಾ ಕಾಲಕ್ಕೂ ನಿನ್ನ ಹೃದಯದಲ್ಲಿ ಅಮರವಾಗಿ ನೆಲೆಯಾಗಿರುತ್ತದೆ ಎಂಬುದನ್ನ ಮರೆಯಬೇಡ ಕಂದ. ಹಾಗಾಗಿ ನೀನು ಯಾವುದೇ ಕೆಲಸವನ್ನ ನನ್ನ ಧ್ಯಾನದಲ್ಲಿದ್ದು ಮಾಡುತ್ತೀಯೋ ಆ ಪ್ರತಿಯೊಂದು ಕೆಲಸ ವಿಚಾರದಲ್ಲಿ ನನ್ನ ಶಕ್ತಿಗಳ ಆಶೀರ್ವಾದವಿದ್ದೇ ಇರುತ್ತದೆ. ಅದು ನಿನಗೆ ಸದಾ ಕಾಲಕ್ಕೂ ಸಹಾಯ ರಕ್ಷಣೆ ಮಾಡುತ್ತಲೇ ಇರುತ್ತದೆ. ಇದರಿಂದ ನೀನು ಮಾಡುವ ಪ್ರತಿ ಕೆಲಸವೂ ಸಫಲತೆಯನ್ನ ಪಡೆದುಕೊಳ್ಳುತ್ತದೆ ಕಂದ. ಹಾಗಾಗಿ ನಿನ್ನ ಎಂತಹ ಪರಿಸ್ಥಿತಿಯೇ ಆಗಲಿ ನನಗೆ ಒಪ್ಪಿಸಿ ನನ್ನ ಪಾದಗಳಲ್ಲಿ ಶರಣಾಗು. ನೀನು ಜೀವನದಲ್ಲಿ ಏನನ್ನಾದರೂ ಪಡೆಯಲು ಎಷ್ಟು ಒದ್ದಾಡಿ ಹೋರಾಟ ಮಾಡುತ್ತಲೇ ಇರುತ್ತೀಯೋ ಅದಕ್ಕೆ ಎಷ್ಟೋ ಪಾಲು ಹೆಚ್ಚಿನದನ್ನ ನಾನು ಒಂದೇ ಕ್ಷಣದಲ್ಲಿ ಮಾಡಿಕೊಡುವಲ್ಲೆ ಎನ್ನುವ ನಂಬಿಕೆಯೊಂದಿಗೆ ನಿನ್ನ ಪಯಣ ನನ್ನೊಂದಿಗೆ ಮುಂದುವರಿಸು. ನಾನು ಯಾರನ್ನು ಇಷ್ಟಪಡುವೆನೋ ಅವರನ್ನ ಹಿಂಬಾಲಿಸುವೆ, ಮಾರ್ಗದರ್ಶನ ಮಾಡುವೆ, ಅವನ ಜೀವನವನ್ನ ಪ್ರವೇಶವನ್ನೂ ಮಾಡುವೆ, ಅವನು ನನ್ನತ್ತ ನೋಡುವಂತೆಯೂ ಮಾಡಿಕೊಳ್ಳುವೆ. ನಾನು ಕೂಡ ನಿನ್ನ ಮೇಲೆ ಕೃಪೆ ಬೀರಿರುವುದರಿಂದಲೇ ನಿನ್ನ ಜೀವನದಲ್ಲಿ ನನ್ನ ಆಗಮನವಾಗಿದೆ ಕಂದ. ನಿನ್ನನ್ನ ನಾನು ಹಿಂಬಾಲಿಸುತ್ತಿರುವೆ, ಮಾರ್ಗದರ್ಶನ ಮಾಡುತ್ತಿರುವೆ, ನಿನ್ನನ್ನ ಕೆಲವು ಸಾರಿ ಸೋಲಿಸುತ್ತಿರುವೆ, ಕಷ್ಟಗಳಿಗೆ ಗುರಿ ಮಾಡುತ್ತಿರುವೆ, ಸಮಸ್ಯೆಗಳನ್ನ ಕೊಡುವೆ. ನೀನು ಎಲ್ಲದರಲ್ಲೂ ಸೋಲುತ್ತಿರುವೆ ಎಂದಾದರೆ ತಿಳಿದುಕೋ, ನಾನು ಆರಿಸಿಕೊಂಡಿರುವ ಅದೃಷ್ಟಶಾಲಿಗಳಲ್ಲಿ ನೀನೂ ಒಬ್ಬನೆಂದು. ಇದೇ ನಾನು ಕೊಡುತ್ತಿರುವ ಶುಭ ಸೂಚನೆ ಎಂದು ತಿಳಿದುಕೋ ಕಂದ. ಅದಕ್ಕಾಗಿಯೇ ನಾನು ನಿನ್ನನ್ನು ಪ್ರತಿ ಹಂತದಲ್ಲೂ ಗಟ್ಟಿಗೊಳಿಸುತ್ತಿರುವೆ. ಛಲದಿಂದ ಬಾಳಲು, ಗಟ್ಟಿಗೊಳಿಸುತ್ತಿರುವೆ. ನಿನ್ನಲ್ಲಿ ಒಳ್ಳೆಯ ಗುಣಗಳನ್ನ, ದೃಢತೆಯನ್ನ, ವಿಶ್ವಾಸವನ್ನ, ಧೈರ್ಯವನ್ನ, ಆತ್ಮವಿಶ್ವಾಸವನ್ನ ತುಂಬುತ್ತಿರುವೆ. ನಾನು ನಿನ್ನನ್ನ ಎಲ್ಲ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ತಿದ್ದಿ ತೀಡಿ ಮುಂದೆ ಉನ್ನತ ವ್ಯಕ್ತಿತ್ವದ ವ್ಯಕ್ತಿಯಾಗಿ ನಿನ್ನನ್ನ, ನಿನ್ನ ಕುಟುಂಬವನ್ನ ನೀವು ಹೊಂದಬೇಕೆಂದಿರುವ ನೆಮ್ಮದಿ, ಶಾಂತಿ, ಸುಖದ ಜೀವನ ಕೊಡಲು ಬಯಸುತ್ತಿರುವೆ ಕಂದ. ಹಾಗಾಗಿ ನಾನು ನಿನ್ನತ್ತ ನೋಡಲು ಅವಕಾಶವಾಗಿರುವುದು. ಏಕೆಂದರೆ ನಾನು ಆಯ್ದುಕೊಂಡಿರುವ ಮಗುವಾಗಿದ್ದೀಯ, ನನ್ನ ಪ್ರೀತಿಯ ಕಂದನಾಗಿದ್ದೀಯ. ಹಾಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿರುವೆ ಕಂದ. ಮಗು, ಜೀವನದಲ್ಲಿ ಧೈರ್ಯ ಅತ್ಯಂತ ಮಹತ್ವಪೂರ್ಣವಾಗಿದೆ. ಏಕೆಂದರೆ ಈ ಮಾತನ್ನ ಎಂದಿಗೂ ನೆನಪಿಡು, ಹನಿ ಹನಿ ಸೇರಿದರೆ ಕೊಡ ತುಂಬುವಂತೆ. ಹಾಗೆಯೇ ಮನಸ್ಸಿನ ಒಳ್ಳೆಯ ಗುಣ, ಆಲೋಚನೆಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ ಕಂದ. ಇದು ಆ ಪೂಜೆಯಾಗಿದೆ. ಸ್ವಯಂ ನಾನೇ ನನ್ನ ಪ್ರೀತಿಯ ಭಕ್ತರನ್ನ ಹುಡುಕುವುದು. ಮಗು, ಸುಖ ಅಹಂಕಾರದ ಪರೀಕ್ಷೆಯನ್ನ ತೆಗೆದುಕೊಳ್ಳುತ್ತದೆ. ದುಃಖ ನಿನ್ನ ಧೈರ್ಯ, ಆತ್ಮವಿಶ್ವಾಸದ. ಇವೆರಡೂ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ಮೇಲೆಯೇ ನಿನ್ನ ಜೀವನ ಮೋಕ್ಷವೆಂಬ ಸಫಲತೆಯನ್ನು ಪಡೆದುಕೊಳ್ಳುತ್ತದೆ. ನೀನು ಬಯಸದಿದ್ದರೂ ನಿನ್ನ ಜೀವನದಲ್ಲಿ ಎಲ್ಲ ಸುಖ ಸಂತೋಷಗಳನ್ನ ಅನುಭವಿಸುತ್ತೀಯ. ಅಂತಹ ಕ್ಷಣ ನಾನು ನಿನ್ನ ಜೀವನದಲ್ಲಿ ಕೊಡಲೆಂದೇ ಬಂದಿರುವೆ ಕಂದ. ಈಗ ನಿನ್ನ ಮನಸ್ಸು ಏನೇ ಆಗಲಿ, ಏನೇ ಬರಲಿ, ಸಮಾನ ಚಿತ್ತದಿಂದ ಸ್ವೀಕರಿಸುವ ಮನಸ್ಥಿತಿಯನ್ನ, ಸ್ಥಿರತೆಯನ್ನ ಪಡೆದುಕೊಳ್ಳುತ್ತಿದೆ. ಈಗ ನಿನ್ನ ಮನಸ್ಸಿನಲ್ಲಿ, ನಿನ್ನ ಆತ್ಮದಲ್ಲಿ ಸದಾ ಜಾಗೃತವಾಗಿ ನನ್ನ ಶಕ್ತಿಗಳೇ ವಾಸಿಸುತ್ತಿವೆ. ನನ್ನ ಮೇಲೆ ಭರವಸೆ ಇಟ್ಟು ನಡೆಯುತ್ತಿರುವ ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಶುಭ ಗಳಿಗೆಗಳು ಬಂದೇ ಬರುತ್ತವೆ ಕಂದ. ವಿಶ್ವಾಸವಿಡು, ತಾಳ್ಮೆಯಿಂದ ಇರು. ನಿನ್ನ ಜೀವನದಲ್ಲಿ ನಡೆಯುತ್ತಿರುವುದೆಲ್ಲದಕ್ಕೂ ಒಂದಲ್ಲ ಒಂದು ಕಾರಣವಿದ್ದೇ ಇದೆ. ಅದರ ಅರಿವು ನಿನಗೆ ಮುಂದೆ ಆಗುತ್ತದೆ. ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ಖಂಡಿತ ನಿನ್ನ ಎಲ್ಲ ಕೆಲಸಗಳಲ್ಲೂ ಉನ್ನತಿ, ಶ್ರೇಯಸ್ಸು, ಜಯ ಲಭಿಸುತ್ತದೆ ಕಂದ. ಒಳ್ಳೆಯದಾಗಲಿ, ಶುಭವಾಗಲಿ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.